ಆತ್ಮೀಯ ಶಿಕ್ಷಕ ಮಿತ್ರರಿಗೆ ಬೆಳಗಿನ ಶುಭಾಶಯಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾವು SATS ಅಲ್ಲಿ ಉಳಿದ ಆಹಾರ ಧಾನ್ಯವನ್ನು ಎಂಟ್ರಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಕಡ್ಡಾಯವಾಗಿ ಮಾಡಲೇಬೇಕು. SATS ಈ ತರ ಲಿಂಕನ್ನು ನಾವು ಈ ತರ ಲಿಂಕನ್ನು ಪ್ರೊವೈಡ್ ಮಾಡಿರ್ತೀವಿ. ಒಂದ್ ವೇಳೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಈ ಲಿಂಕ್ ಸಿಗುತ್ತೆ. ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಕ್ರೋಮ್ ಬ್ರೌಸರ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ಈ ತರ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನಾವೇನ್ ಮಾಡ್ಬೇಕಂದ್ರ ಪ್ರಧಾನಮಂತ್ರಿ ಪೋಷಣ್ ಅಭಿಯಾನ ನೋಡಿದಾಗ SATS ಒಳಗೆ ಏನು ಯೂಸರ್ ID ಮತ್ತು ಪಾಸ್ವರ್ಡ್ ಇದೆ ನೋಡಿ, ಅದನ್ನ ಹಾಕೋಬೇಕು. ಆಲ್ರೆಡಿ ನಾನು ಸೇವ್ ಮಾಡಿದ್ದೀನಿ, ಅದು ಬರ್ತಾ ಇದೆ. ಈಗ ನಾವು ಕ್ಯಾಪ್ಚಾ ಕೋಡ್ ಅಂತೀವಿ, ಇದನ್ನ ಕ್ಯಾಪ್ಚಾ ಕೋಡ್ ಅಂತೀವಿ. ಈ ಕ್ಯಾಪ್ಚಾ ಕೋಡನ್ನು ನಾವು ಇಲ್ಲಿ ಹಾಕೋಬೇಕು. ಕ್ಯಾಪ್ಚಾ ಕೋಡನ್ನು ಹಾಕ್ತಾ ಇದ್ದೀನಿ. ವಾಯ್ ಸ್ಮಾಲ್ ವಾಯ್ ಇದೆ, Y56T1 ಅಂತ ಹಾಕ್ಕೊಂತೀನಿ. ಹಾಕೊಂಡು ಇಲ್ಲಿ ಲಾಗಿನ್ ಅಂತಿದೆ ನೋಡಿ, ಇಲ್ಲಿ ಲಾಗಿನ್ ಇಲ್ಲಿ ತೋರಿಸ್ತೀನಿ ನೋಡಿ, ಈ ಲಾಗಿನ್ ಅನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ಮೇಲುಗಡೆ ಮೂರು ಇಬತ್ತಿ ಪಟ್ಟಿ ತರ ಇಲ್ಲಿ ಇದು ಕಾಣಿಸ್ತಾ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಗೆರೆಗಳು ಮೂರು ಗೆರೆಯನ್ನ ಇದು ಮಾಡುತ್ತೇನೆ. ಮುಂದೆ ಇಲ್ಲಿ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಓಪನಿಂಗ್ ಬ್ಯಾಲೆನ್ಸ್, ಇದನ್ನ ಕ್ಲಿಕ್ ಮಾಡ್ಕೊಳ್ತೇನೆ. ಮಾಡಿಕೊಂಡ ನಂತರ ಮಾರ್ಚ್ 31ಕ್ಕೆ ಇದ್ದಂತೆ ಎಷ್ಟು ಆಹಾರ ಧಾನ್ಯ ಉಳಿಕೆಯಾಗಿದೆ ನಮ್ಮ ಶಾಲೆಯಲ್ಲಿ, ಅದನ್ನ ನಾವು ಮುಂದಿನ ವರ್ಷ ಓಪನಿಂಗ್ ಬ್ಯಾಲೆನ್ಸ್ ಅಂತ ತಗೊಂತೀವಿ. ಹಾಗಾದ್ರೆ ಓಪನಿಂಗ್ ಬ್ಯಾಲೆನ್ಸ್ ಅನ್ನ ನಾವು ಇದು ಮಾಡ್ಬೇಕಾಗಿತ್ತಂದ್ರ ನಾವೇನ್ ಮಾಡ್ಬೇಕಂದ್ರ ನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನ್ಯೂ ಇದೆ ನೋಡಿ, ಇಲ್ಲಿ ತೋರಿಸಿ ನೋಡಿ, ಈ ನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ಈ ತರ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ಸೆಲೆಕ್ಟ್ AR ಅಂತ ಇದೆ ನೋಡಿ, ಅಕಾಡೆಮಿಕ್ AR. ಈಗ 2024-25 ಮುಗಿದಿದೆ. 25-26ಕ್ಕೆ, 2025-26ಕ್ಕೆ ಯಾವ ಐಟಮ್ ಉಳಿದಿದೆ, ಉದಾಹರಣೆಗೆ ರೈಸ್ ಅಂತ ತಗೊಳ್ತೀನಿ ನೋಡಿ. ಹಾಗಾದ್ರೆ ಅದನ್ನು KGಯಲ್ಲಿ ಕೆಜಿಯಲ್ಲಿ ಮಾಡಬೇಕು, ಗ್ರಾಮಲ್ಲಿ ಇರ್ತದ್ರೆ ಗ್ರಾಮಲ್ಲಿ ಮಾಡಬೇಕು. ಕೆಜಿಯಲ್ಲಿ ನಾನು ಕ್ಲಿಕ್ ಮಾಡಿದೆ, ಇಲ್ಲಿ ಎಷ್ಟು ಕೆಜಿ ಉಳಿದಿದೆ ಅದನ್ನು ಸೇವ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ನಾವು ಎಲ್ಲ ಆಹಾರ ಧಾನ್ಯವನ್ನು ನಾವೇನು ಮಾಡ್ಬೇಕಾದ್ರೆ ಎಂಟ್ರಿ ಮಾಡಬೇಕು. ಅಂದರೆ ತೋರ್ದಾಳ್ ಅಂದರೆ ತೊಗರಿಬೇಳೆ, ಆಮೇಲೆ ಸಾಲ್ಟ್, ಫ್ಯೂಯಲ್ ಸಿಲಿಂಡರ್ ಆಗಿರ್ಬೋದು, ಆಮೇಲೆ ಮಿಲ್ಕ್ ಪೌಡರ್, ಸನ್ಫ್ಲವರ್ ಆಯಿಲ್, ಆಮೇಲೆ ಏನೇನು ಉಳಿದಿದೆ ಅವನ್ನೆಲ್ಲವನ್ನ ನಾವೇನು ಮಾಡ್ಬೇಕು ಅಂದ್ರೆ ಇಲ್ಲಿ ನಾವೇನು ಮಾಡಬೇಕು, ಸೇವ್ ಮಾಡ್ತಾ ಹೋಗ್ಬೇಕು. ಇದು ಪ್ರತಿಯೊಬ್ಬರು ಮಾಡಬೇಕು. ಮಾಡಿದಾಗ ಮಾತ್ರ ಸರ್ಕಾರಕ್ಕೆ ಸರಿಯಾದ ಮಾಹಿತಿ ಸಿಗುತ್ತೆ. ಕಡ್ಡಾಯವಾಗಿ ಇವತ್ತೇ ಮಾಡಿ. ನಮಸ್ಕಾರಗಳೊಂದಿಗೆ ಮತ್ತೊಂದು ವಿಡಿಯೋಗೆ ಬರ್ತೇನೆ.